ಮಗಳ ಹೆನು ಸೊಸೆಯೂ ಅಹೆನು, ನಿಮ್ಮಯ ಮಗನ ಕಣ್ಣಿಗೆ ಕಾಲಕೂಟದ ಮಗಳೋ ಸೊಸೆಯೋ ನಾದಿನಿಯೋ, ಬೆಸಗೊಳ್ಳಿ ನಿಮ್ಮ ಮನ. ಅಗಡು ಮಾಡಿದ ನಿಮ್ಮ ಮಕ್ಕಳ ವಿಗಡತನಕ್ಕೆ ಅಂಜಿದರೋ, ದುರಿತದ ಸೊಗಡಿಗೆ ಅಂಜಿದರೋ ಪೃತ ಸುತರೋ. ಎಂದಳಿಂದು ಮುಖಿ.
ಧೃತರಾಷ್ಟ್ರನು ದ್ರೌಪದಿಯನ್ನು ಸಮಾಧಾನ ಮಾಡಲೆಂದು ಬಂದು ನುಡಿದ ಮಾತುಗಳಿಗೆ ದ್ರೌಪದಿಯು ಹೀಗೆ ಹೇಳ್ತಾಳೆ. ಮಾವ ಅಂತೆಲ್ಲ ನೀವು ಹೇಳ್ತಿದ್ದೀರಲ್ಲ, ನಾನು ನಿಮಗೆ ಮಗಳ ಥರ ಅಂತ ನೀವು ಹೇಳ್ತಿದ್ದೀರಲ್ಲ, ಹೌದು, ನಾನು ನಿಮಗೆ ಮಗಳ ಥರನೋ ಅಥವಾ ಸೊಸೆ ಥರನೋ ಅಂತ ತಾವು ತಿಳಿಬಹುದು. ಆದರೆ ನಿಮ್ಮ ಆ ದುಷ್ಟ ಮಗ ಇದ್ದಾನಲ್ಲ, ನಿಮ್ಮ ದುಷ್ಟ ಮಕ್ಕಳಿದಾರಲ್ಲ, ಅವರು ಎಲ್ಲರೂ ಮುಂದೆ ನನಗೆ ಸಭೆಯಲ್ಲಿ ಅವಮಾನ ಮಾಡಿದ್ರಲ್ಲ, ಅವರು ನನ್ನನ್ನು ಏನಂತ ಅಂದ್ಕೊಂಡಿದ್ದಾರೆ? ಅವ್ರು ಏನು ನನ್ನ ಮಗಳು ಅಂದ್ಕೊಂಡಿದ್ದಾರಾ, ಸೊಸೆ ಅಂತ ಅಂದ್ಕೊಂಡಿದ್ದಾರಾ, ನಾದಿನಿ ಅಂತ ಅಂದ್ಕೊಂಡಿದ್ದಾರಾ? ನೀವೇ ಮಾವ ಸ್ವಲ್ಪ ನೀವೇ ಅದನ್ನು ಹೋಗಿ ಕೇಳಿ ಅಂತ ದ್ರೌಪದಿ ಅತ್ಯಂತ ದುಃಖದ ಮನಸ್ಸಿನಿಂದ ಧೃತರಾಷ್ಟ್ರನ್ನ ಕೇಳ್ತಾ ಇದ್ದಾಳೆ. ಅಲ್ಲ, ಇಷ್ಟೆಲ್ಲ ನಡೀತಿದ್ದಾಗ ನೀವು ಸುಮ್ಮನಿದ್ರಿ. ಆ ಖೇದದಿಂದ ಅವರು ಈ ಥರ ಎಲ್ಲ ದುಷ್ಟಬುದ್ಧಿಯನ್ನು ಮಾಡ್ತಿದ್ರು. ಈ ಸಮಯದಲ್ಲಿ ಸೋಂಕು ಬಡ್ದಿದೆಯೋ ಅನ್ನೋ ಹಾಗೆ ನಮ್ಮ ಕಡೆಯವರು ಪಾಂಡವರು ನನ್ನ ಗಂಡಂದ್ರುವೇ ಈ ಥರ ಸುಮ್ಮನೆ ಕುಳಿತುಕೊಂಡಿದ್ರಲ್ಲ, ಇದಕ್ಕೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ದ್ರೌಪದಿ ಹೇಳ್ತಾಳೆ. ಎಷ್ಟು ಚೆನ್ನಾಗಿದೆ 47ನೇ ಪದ್ಯ ಅಂತಂದರೆ, ಕೊನೆಯ ಮೂರು ಪದಗಳನ್ನು ನಾವು ನೋಡಬೇಕು. ಅಗಡು, ವಿಗಡತನ, ಸೊಗಡು. ಮೂರು ಪದಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಕುಮಾರವ್ಯಾಸ ಇಲ್ಲಿ ಬಳಸ್ತಾನೆ. ಅಗಡು ಮಾಡಿದ ನಿಮ್ಮ ಮಕ್ಕಳ ಅಂತಂದರೆ ಕೆಟ್ಟತನ ಮಾಡಿದ, ದುಷ್ಟತನ ಮಾಡಿದಂಥ ನಿಮ್ಮ ಮಕ್ಕಳು. ವಿಗಡತನ ಕಂಜಿ ಅಂತಂದರೆ ಕ್ರೌರ್ಯಕ್ಕೋ, ಆ ನಿಮ್ಮ ಮಕ್ಕಳ ಕ್ರೌರ್ಯಕ್ಕೋ ಅಥವಾ ಸೋತಿದೀವಿ ಅನ್ನುವಂಥ ಒಂದು ಮನಃಖೇದಕ್ಕೋ ಒಳಗಾಗಿರುವಂಥ ನನ್ನ ಪತಿಯಂದಿರು ಪಂಚಪಾಂಡವರು ಸೊಗಡು, ಇದೆಲ್ಲವನ್ನೂ ಸೇರ್ಕೊಂಡೊಂಥರ ಸೋಂಕು ಬಂದ ಹಾಗೆ ಅನ್ನುವಂಥರ ತೋರಿಸಿದ್ದಾನೆ. ಅತ್ಯಂತ ಚಾಕುಚಕ್ಯತೆಯಲ್ಲಿ ಇಲ್ಲಿ ಪದಗಳನ್ನು ಕುಮಾರವ್ಯಾಸ ಉಪಯೋಗಿಸಿರೋದು ನಮಗೆ ಗೊತ್ತಾಗತ್ತೆ.
ಧರ್ಮ ನಿಮ್ಮದು ತಾಯೇ, ಕಿಲ್ಬಿಷ ಕರ್ಮವೆಮ್ಮದು ಲೋಕವರಿಯಲು ನಿರ್ಮಲರು ನೀವು ಪಾಪ ಪಂಕಿಲ ಹೃದಯರೋ ಜಗಕ್ಕೆ. ದುರ್ಮತಿಗಳಿವದಿರಕು ಚೇಷ್ಟೆಯನು ಎಮ್ಮ ನೀಕ್ಷಿಸಿ ಮರೆ ಮಗಳೇ, ಸದ್ಧರ್ಮ ಮತಿಗಳು ನೀವು ಎನ್ನುತ್ತ ತಿಳುಹಿದನು ದ್ರೌಪದಿಯ.
ದ್ರೌಪದಿಯ ಮಾತುಗಳಿಂದ ಬೇಸರಗೊಂಡಂಥ ಧೃತರಾಷ್ಟ್ರನು ದ್ರೌಪದಿಗೆ ಹೀಗೆ ಹೇಳ್ತಾ ಇದ್ದಾನೆ, ತಾಯಿ, ಧರ್ಮ ನಿಮ್ಮದು, ನಾವು ಮಾಡ್ತಾ ಇರುವಂಥ ಕೃತ್ಯ ಅತ್ಯಂತ ಪಾಪವಾದಂಥದ್ದು. ನೀವು ನಿರ್ಮಲವಾದಂಥ ಹೃದಯದವರು, ಇದು ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥ ವಿಚಾರ. ಆದರೆ ಪಾಪ ಪಂಕಿಲ ಹೃದಯದವರು ನಾವು ಅಂತ ಹೇಳ್ತಾ ಇದ್ದಾನೆ ಧೃತರಾಷ್ಟ್ರ. ಅಂತಂದರೆ ಪಾಪವೆಂಬ ಕೆಸರಿನ ಹೃದಯದವರು, ನಮ್ಮ ಹೃದಯದಲ್ಲಿ ಕೆಸರಿನ ಪಾಪ ತುಂಬಿರುವಂಥವರು ನಾವು. ನನ್ನ ಮಕ್ಕಳ ಈ ದುಷ್ಟ ಬುದ್ಧಿಯ ನನ್ನ ಮಕ್ಕಳ ಆ ಅಪಚಾರಗಳನ್ನು, ಆ ದುಷ್ಟ ನಡೆಗಳನ್ನು ದಯಮಾಡಿ ಮರೆ ತಾಯೆ. ನೀವುಗಳು ಸದಾ ಸದ್ಧರ್ಮದಿಂದ ಸಚ್ಚಾರಿತ್ರದಿಂದ ನಡೆಯುವಂಥವರು. ದಯಮಾಡಿ ನೀನು ನನ್ನ ಮಕ್ಕಳನ್ನು ಈ ಮತ್ತು ಈ ಸಂದರ್ಭದಲ್ಲಿ ಆದದ್ದನ್ನು ಮರೆ ತಾಯೇ ಅಂತ ಧೃತರಾಷ್ಟ್ರ ದ್ರೌಪದಿಗೆ ಹೇಳ್ತಾ ಇದ್ದಾನೆ.